ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ ನಿನ್ನೆ, ನಾವು ಯಾವುದೇ ದರ ಏರ್ಸಲ್ಲ ಅಂತ ನಾವೇನು ಹೇಳಿರ್ಲಿಲ್ವಲ್ಲ, ವಾಗ್ದಾನ ಮಾಡಿರ್ಲಿಲ್ವಲ್ಲ ಎಂಬತಕ್ಕಂಥ ಒಂದು ಉದ್ದಟತನದ ಮಾತನ್ನ ಹೇಳಿದ್ದಾರೆ. ಅಂದ್ರೆ ನಾವು ಯಾವುದೇ ಬೆಲೆ ಏರಿಕೆ ಮಾಡಿದ್ರು ಕೂಡ ಜನ ಸಹಿಸ್ಕೊಳ್ತಾರೆ ಎಂಬತಕ್ಕಂಥ ವಿಶ್ವಾಸ ಅವರಲ್ಲಿ ಮೂಡಿದೆ. ನೋಡಿ, ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಉಳಿದೆಲ್ಲ ಅಗತ್ಯ ವಸ್ತುಗಳ ಮೇಲಿನ ಬೆಲೆ ಏರಿಕೆಗೆ ನಾಂದಿ. ಇವತ್ತು ವಾಹನ ವೆಚ್ಚ, ವಾಹನದಲ್ಲಿ ಸಾಗಣೆ ಮಾಡ್ತಕ್ಕಂಥ ವಸ್ತುಗಳ ವೆಚ್ಚ ಎಲ್ಲವೂ ಕೂಡ ತಾನಾಗೇ ಅದು ಇವತ್ತು ಏರಿಕೆ ಆಗ್ತದೆ. ಈಗ ಬಸ್ ದರ ಏರಿಕೆ ಮಾಡ್ತಾ ಇದ್ದಾರೆ, ಆಗ್ಲೇ ವಿದ್ಯುತ್ ದರ ಏರಿಕೆ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ವಸ್ತುಗಳ ಎಲ್ಲ ಬೆಲೆ ಏರಿಕೆನೂ ಕೂಡ ಆಗ್ತಿದೆ. ಈಗ ಇದು ಬರೀ ಶ್ರೀಮಂತರಿಗೆ ಮಾತ್ರ ತಡ್ತಾ ಇಲ್ಲ, ಇದು ನಿಜವಾಗಿ ಬಡವನಿಗೆ ತಡ್ತಿರ್ತಕ್ಕಂಥ ಇದು ಒಂದು ಬೆಲೆ ಏರಿಕೆ ಬಿಸಿ, ಬೆಲೆ ಏರಿಕೆ ಬಿಸಿ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ತಾ ಇದ್ದೇನೆ, ನಾವು ಬಡವರ ಪರ, ಬಡವರ ಪರ, ದಲಿತರ ಪರ, ರೈತರ ಪರ, ಕಾರ್ಮಿಕರ ಪರ ಅಂತ ತಾವು ಭಾಷಣ ಮಾಡ್ತಿದ್ರಲ್ಲ, ಇದೇನಾ ಪರ ಎಂಬತಕ್ಕಂಥ ಮಾತನ್ನ ನಾವು ಮೊನ್ನೆ ಸಿದ್ದರಾಮಯ್ಯನವರಿಗೆ ಮತ್ತು ಅವ್ರ ಸರ್ಕಾರಕ್ಕೆ ಕೇಳಬೇಕಾಗಿದೆ. ಇವತ್ತು ನಮ್ಮ ಲಿಂಗೇಶ್ ಅವರು ಹೇಳಿದ್ರು, ರೂಲಿಂಗ್ ಪಾರ್ಟಿ ಶಾಸಕರಾದಿಯಾಗಿ ವಿರೋಧ ಪಕ್ಷದ ಯಾವುದೇ ಶಾಸಕರಿಗೆ 10 ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಇದು ನಿಂತ ನೀರು, ಅಭಿವೃದ್ಧಿ ಮರೀಚಿಕೆ ಆಗಿದೆ, ಅಭಿವೃದ್ಧಿ ಶೂನ್ಯ ಆಗಿದೆ. ನಾವು ಕೂಡ ವಿರೋಧ ಪಕ್ಷದಲ್ಲಿದ್ವಿ 3 ಸಾರಿ. ನನ್ನ ಸಕಲೇಶ್ಪುರ ಕ್ಷೇತ್ರಕ್ಕೆ ಬಂದು ತಾವುಗಳು ನೋಡಿ, ಯಾವ ಹಳ್ಳಿಗೆ ಹೋದ್ರೂ ಕೂಡ ನಾವು ರಸ್ತೆಯನ್ನು ಮಾಡಿದ್ದೇವೆ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ. ಸಣ್ಣ ಪುಟ್ಟ ಅಲ್ಲಿ ಕೆಲವು ಆಗದೆ ಇರಬಹುದು, ಆದ್ರೆ ಈ 14 ತಿಂಗಳ ಸರ್ಕಾರದಲ್ಲಿ 1 ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ನಮ್ಮ ಶಾಸಕರ ಅನುದಾನ ಅದನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಅದನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಆ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗಿದೆ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ, ದಯಮಾಡಿ ನಿಮ್ಗೇನ ಬಡವರ ಬಗ್ಗೆ ಕಾಳಜಿ ಇದ್ರೆ, ಕಿಂಚಿತ್ತು ಅವ್ರ ಬಗ್ಗೆ ಗೌರವ ಇದ್ರೆ ತಕ್ಷಣ ಈ ಒಂದು ದರವನ್ನ ಹಿಂತೆಗೆದುಕೊಳ್ಳಿ. ಅವರು ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯದ ವಿಷಯಗಳೇ ಬೇರೆ, ಕರ್ನಾಟಕದ ರಾಜ್ಯದ ವಿಷಯಗಳೇ ಬೇರೆ. ಇವತ್ತು ಗ್ಯಾರಂಟಿ ಯೋಜನೆ ನಾವ್ಯಾರು ಏನು ವಿರೋಧ ಮಾಡಿಲ್ಲ, ಆದ್ರೆ ಅರ್ಹರಿಗೆ ಗ್ಯಾರಂಟಿ ಸಿಗ್ಲಿ ಅಂತ ಅಷ್ಟೇ ನಮ್ಮ ಬೇಡಿಕೆ, ಬೇರೆ ಯಾವುದೇ ಬೇಡಿಕೆ. ನಮ್ಮ ಆಟೋದವರು ಈಗ ಮಧ್ಯೆ ಶುರು ಮಾಡಿದ್ದಾರೆ ನಿನ್ನೆಯಿಂದ ಆಟೋ ದರ.